ಗ್ರಂಥಗೀಯಾಯ ಗ್ರಂಥಾಂತರಾತ್ಮನೆ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ.
ಎಲ್ಲ ನಾರಿ ಬಿಡಿ ಬರಿ ಮಾತಿ ಎಲ್ಲ ತಿಕ್ಕಲ್ಲ.
ನೋಡಿ, ಈ ಒಂದು ಕಾನ್ಫರೆನ್ಸ್ ಏನಾಗ್ತಾ ಇದೆ ಇವತ್ತು, artificial intelligency for conference on artificial intelligency for the empowering person disability ಏನಿದೆ, ಇದೊಂದು ಆ, ಬಹಳ ಬೆಂಗಳೂರಲ್ಲಿ ಆಗ್ತಾ ಇರೋದು ಬಹಳ ಸಂತೋಷ. ಹಾಗಾಗಿ ಆ, ತುಂಬಾ ತುಂಬಾನೇ ಸಂತೋಷ. ಈ ಇಂಥ ಕಾನ್ಫರೆನ್ಸಸ್ ಆದ್ರೆ ಒಳ್ಳೇದು. ನೀವು ನೋಡಿದ್ರೆ ನಮ್ಮ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿತ್ತು, ಎಷ್ಟು ಆ, ಮನೋರಂಜನಕವಾಗಿತ್ತು, ಎಷ್ಟು ರಮ್ಯವಾಗಿತ್ತು, ಎಷ್ಟು ಜನಗಳಿಗೆ ಮನಸ್ಸನ್ನ ಮಾರ್ಪಾಡು ಮಾಡುವಂತಹದ್ದಾಗಿತ್ತು. ಹಾಗಾಗಿ ಅದಕ್ಕೆ ನಾನು ಹೇಳಿದೆ, ಕನ್ನಡಿಗ ಕರ್ನಾಟಕದಲ್ಲಿ ನಡೀತಾ ಇದೆ, ಬೆಂಗಳೂರಲ್ಲಿ ನಡೀತಾ, ಹಾಗಾಗಿ ಪೂಜಾ ಕುಣಿತ ಅಂತಹದ್ದ ನಾವು ವೇದಿಕೆ ಮೇಲೆ ನಾವು ತರಲೇಬೇಕು, ವೀಲ್ ಚೇರ್ ಮೇಲೆ ತರಲೇಬೇಕು ಅಂತಕ್ಕಂಥದ್ದನ್ನ ನಾವು ತರೋಕ್ ನಾವು ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ಬಹಳ ಸಂತೋಷ.
ಸರ್, ಹಲವು ವಾಹಿನಿಗಳು ಕೂಡ ಗುರುತಿಸ್ಕೊಂಡಿದ್ರು ಒಂದ್ ಕಡೆ, ಹಲವು ವಾಹಿನಿಗಳು ಕೂಡ ಗುರುತಿಸ್ಕೊಂಡಿದ್ರು ಒಂದ್ ಕಡೆ.
ಹಾ ಹಾ
ಮತ್ತೆ ಪ್ರೆಸಿಡೆಂಟ್ ಕೂಡ ಇದಕ್ಕೆ ಅಪಾರ ಅಪಾರ
ಬೆಸ್ಟ್.
ಹೌದು ಹೌದು ಹೌದು.
ಅಪಾರ ಶ್ಲಾಘ ವ್ಯಕ್ತಪಡಿಸ್ತಾ ಇದೆ ಒಂದು ಸಂಸ್ಥೆ. ಆ ಸಂಸ್ಥೆ ಮುಖೇನ ತಾವೇನು ಹೇಳ್ತೀರಿ ಸರ್?
ನೋಡಿ, ಮಿರಕಲ್ ಆನ್ ವೀಲ್ಸ್ ಇವತ್ತಿನ ದಿನ ಒಂದು ಕಾಲೇಜ್ ಆಗಿದೆ. ನಮ್ಮ ದೇಶದಲ್ಲಿ ಎಷ್ಟೋ ಜನ ವಿಶೇಷ ಚೇತನ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಾರೆ. ಅವರು ಹೊರಗಡೆ ಬರಬೇಕು, ಇಂತಹ ಅವಕಾಶಗಳಿದೆ. ಅವರು ಹೊರಗಡೆ ಬಂದು ಇದನ್ನ ತಿಳ್ಕೋಬೇಕು, ಕಲಿಬೇಕು. ನಾವು ಅವಕಾಶಗಳನ್ನ ಕೊಡೋದಕ್ಕೆ ರೆಡಿ ಇದ್ದೇವೆ. ನಮ್ಮ ದ್ವಾರಗಳು ತೆಗೆದಿದೆ. ವಿಶೇಷ ಚೇತನ, ಅಯ್ಯೋ ನನ್ನ ಕೈ ಇಲ್ಲ, ಕಾಲಿಲ್ಲ, ನನಗೆ ಅನುಕಂಪ ಬೇಕು ಅನ್ನೋದನ್ನ ಬಿಟ್ಟು ನನಗೆ ಅವಕಾಶ ಬೇಕು, ನಾನು ಸಹ ಜೀವನದಲ್ಲಿ ಏನೋ ಸಾಧಿಸಬಲ್ಲೆ, ನಾನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಬಲ್ಲೆ, ನನ್ನಲ್ಲೂ ಸಹ ಒಂದು ಆ ಒಂದು ಸ್ವಾಭಿಮಾನ ಇದೆ, ನನ್ನಲ್ಲೂ ಆ ಒಂದು ಕಲೆ ಇದೆ, ನಾನು ಸಹ ಮಾಡ್ಬೋದು ಅಂತಕ್ಕಂಥ ಒಂದು ಆ ಧ್ಯೇಯನ್ನ ಬೆಳೆಸ್ಕೊಂಡ್ರೆ ನಮ್ಮಲ್ಲಿ ಬಾಗಿಲುಗಳು ತೆಗೆದಿದೆ. ಅವರು ನಮ್ಮ ಮಿರಕಲ್ ಆನ್ ವೀಲ್ಸ್ ಸಂಸ್ಥೆಗೆ ಬರಬಹುದು, ಅವರು ಸಹ ಒಂದು ಯೂನಿವರ್ಸಿಟಿಯಿಂದ ಸರ್ಟಿಫಿಕೇಟ್ ಪಡೀಬಹುದು, ಒಳ್ಳೆಯ ಕಲಾವಿದರಾಗ್ಬೋದು. ನಮ್ಮಲ್ಲಿ ಸಾಕಷ್ಟು ಅವಕಾಶಗಳಿದೆ.
ಸರ್, ಇದು ಬಿಟ್ಟರೆ ಬೇರೆ ರಾಷ್ಟ್ರಗಳು ಕೂಡ ನೀವು
ಎಲ್ಲ ಸುಮಾರು ದೇಶಗಳಿಗೂ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ದೇಶವನ್ನ ಪ್ರತಿನಿಧಿಸಿ, ನಾವು ಭಾರತ ದೇಶವನ್ನ ಪ್ರತಿನಿಧಿಸಿ ಈಜಿಪ್ಟು, ಫ್ರಾನ್ಸು, ಜರ್ಮನಿ, ಅಮೆರಿಕ, ಈ ಎಲ್ಲ ಮೊನ್ನೆ ದುಬೈಯಲ್ಲಿ ಇದ್ವಿ. ಹೀಗೆ ಪ್ರಪಂಚಾದ್ಯಂತ ನಾವು ಈ ಕಲೆಯನ್ನ, ಈ ಕಲಾವಿದರನ್ನ, ಸ್ಪೆಷಲ್ ಏಬಲ್ಡ್ ಕಲಾವಿದರನ್ನ, ನಾನು ಅವರಿರ್ತಕ್ಕಂಥ ಕಲೆಯನ್ನ ನಾವು ಹೊರದೇಶದಲ್ಲಿ ತೋರಿಸ್ತಾ ಇದ್ದೀವಿ.
ಸರ್, ಎಷ್ಟು ಎಷ್ಟು ಜನ, ಎಷ್ಟು ಯೂನಿವರ್ಸಿಟಿ ಟೈಅಪ್ ಆಗಿದ್ರಿ ಸರ್ ತಾವು?
ಒಂದೇ ಒಂದೇ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಮೈಸೂರು ಪ್ರಥಮ ಬಾರಿಗೆ, ವಿಶ್ವದಲ್ಲೇ ಪ್ರಥಮ.
ಒಂದು
Yes,
ಎಷ್ಟು ಡಿಸಬಿಲಿಟೀಸ್ಗೆ ಇದುವರೆಗೆ ಟ್ರೈನಿಂಗ್ ಮಾಡಿದ್ದೀರಿ?
ನಾನು ಸಹ ನಲವತ್ತು ವರ್ಷದಿಂದ ಮಾತ್ರ ಕೆಲಸ ಮಾಡ್ತಾ ಇದ್ದೀನಿ. ಸಾವಿರಾರು ಜನಕ್ಕೆ ಟ್ರೈನ್ ಮಾಡಿದ್ದೀನಿ. ಭಾರತ ದೇಶದಲ್ಲಿ ಅಷ್ಟೇ, ಎಲ್ಲಾ ವಿಷಯದಲ್ಲಿ ಎಲ್ಲ ಕಡೆನೂ ಟ್ರೈನ್ ಮಾಡಿದ್ದೀನಿ.
Yes
Thank you sir.
Okay sir, ತಮ್ಮ Name name.
sir.
Thank you.
ಇದು.